ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ನೆಕ್ಸ್ಟು 13ನೇ ಸಚಿವ ಯಾರಪ್ಪ ಅಂತ ಅಂದರೆ, ಇವನು ಇದಾನೋ ಇಲ್ವೋ ಇವರು ನಮಗಂತೂ ಗೊತ್ತಿಲ್ಲ. ಅವಾಗವಾಗ ಟಿವಿಲಿ ನೋಡ್ತಾ ಇರ್ತೀವಿ. ಅದು ಬಿಟ್ಟರೆ ಗಣರಾಜ್ಯೋತ್ಸವಕ್ಕೋ ಅಥವಾ ಇದು ಏನು ಧ್ವಜಾರೋಹಣ ಮಾಡೋವಂಥ ಸಂದರ್ಭದಲ್ಲಿ ಈ ಮುಖಗಳನ್ನ ನೋಡ್ತೀವಿ. ಸೊ ನನ್ ಅದರ್ ದ್ಯಾನ್ ಇವನು ಯಾರಪ್ಪ ಇವರು ಅಂತ ಅಂದರೆ, ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಒಂದು, ಆಮೇಲೆ ಚಿಕ್ಕ ಚಿಕ್ಕದಾದಂಥ ಕಾಮಗಾರಿಗಳು ನಡೆಯುವಂಥ ಒಂದು ಖಾತೆನ ಇವ್ರಿಗೆ ಕೊಟ್ಟಿದ್ದಾರೆ. It is none other than, and then ಇವ್ರಿಗೆ ಏನಕ್ಕೆ ಬೋಸರಾಜ್, ಎನ್.ಎಸ್. ಬೋಸರಾಜ್ಗೆ ಕೊಟ್ಟಿದ್ದಾರೆ ಅಂತ ಅಂದರೆ, is also puppet. And then ಒಂದು ಸಿದ್ದರಾಮಯ್ಯಂದು ಜಾತಿವಾರು ಮತ್ತು ಅವ್ರಿಗೆ ಯಾರು ಪೊಪೆಟ್ಟು? ಸೊ ಆ ಇದರಲ್ಲಿ he has got a luck ಅಷ್ಟೇ, MLC. So is none other than N.S. Bosaraj alias Madikeri ಉಸ್ತುವಾರಿ ಸಚಿವ ಅಲಿಯಾಸ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಮತ್ತು ಸಣ್ಣ ನೀರಾವರಿ ಸಚಿವ ಅಲಿಯಾಸ್ ನನ್ ಅದರ್ ದ್ಯಾನ್ ನಮ್ಮ ನಿಮ್ಮೆಲ್ಲರ ಒಂದು ವೇಸ್ಟ್ ಸಚಿವ ಅಂತಲೇ ಹೇಳ್ಬೋದು. ಏಕೆಂದರೆ ನಮಗಂತೂ ಗೊತ್ತಿಲ್ಲ. ಮತ್ತು ಭ್ರಷ್ಟಾಚಾರ ಇವರ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ತಾಂಡವವಾಡ್ತಿದೆ. ಅದು ನಾವು ನೋಡಿದ್ದೀವಿ. We are also part. ಅಂದರೆ ನಮ್ಮ ಯಾರ್ಯಾರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ ಅವ್ರದ್ದೆಲ್ಲ ನೋಡ್ತಾ ಇದ್ದೀವಿ ಒಂದು. ಎರಡನೇದು ಹೋಗಲಿ, ಅದು ಭ್ರಷ್ಟಾಚಾರ ಅದು ನಮ್ಮ ಉಸಿರಲ್ಲಿ ಬಂದ್ಬಿಟ್ಟಿದೆ, ಏನು ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಳ ಕಾಲಕ್ಕೆ ಸರಿ ಹೋಗ್ಬೋದು ಅಥವಾ ಅವ್ರ ಮುಂದೆ ಸರಿ ಹೋಗ್ಬೋದು. Because ಒಂದು ಆಶಾ ಕಿರಣ ನಮ್ಮಲ್ಲಿ ಬಂದಿದೆ because of Modi, because of Yogi, because of ಕುಮಾರಣ್ಣ, ಹಿಂಗೆ ಈ ಥರ ಇದೆ because of NDA. So ಒಂದಂತೂ ನಿಜ, ಈ ಗುಂಡಾಡಿ ಗುಂಡನಲ್ಲಿ ಅತಿ ಗುಂಡಾಡಿ ಗುಂಡ. ಪ್ರಿವ್ಯೂ ರಿವ್ಯೂ ಅಟ್ಲೀಸ್ಟ್ ಬೇರೆಯವರು ಇದು ಮಾಡಿದ್ದಾರೆ, ಇವ್ರದಂತೂ ನಮಗೆ ಗೊತ್ತಿಲ್ಲ, ಏನೂ ಇಲ್ಲ. ಬಟ್ ಏನಕ್ಕೆ ಕೊಟ್ಟಿದ್ದಾರೆ? ಸಿದ್ದರಾಮಯ್ಯ ಅವರ ಒಂದು ಜಾತಿ ಲೆಕ್ಕಾಚಾರದಲ್ಲಿ ಈ ಪುಣ್ಯಾತ್ಮನಿಗೆ ಬಂದಿದೆ ಅಂತ ಹೇಳ್ಬೋದು ಅಷ್ಟೇ ವಿನಃ ಇವರು ಎಷ್ಟು ಸಲ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅದು ಗೊತ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಈ ರಾಯಚೂರು ಭಾಗದಲ್ಲಿ ಗಲಾಟೆಗಳಾಗುತ್ತಲ್ಲ, ಎಂ.ಬಿ. ಪಾಟೀಲ ಮತ್ತು ಇವನು ಯಾರು ಶಿವಾನಂದ ಪಾಟೀಲ, ಆವಾಗ ಪಾಪ ಇಲ್ಲಿ ಒಂದು ಪರ ಇವರು ಬ್ಯಾಟ್ ಮಾಡಿದ್ದಾರೆ. ಯಾರ ಪರ? ಯತ್ನಾಳ್ದೇನು ಕತೆ ಗೊತ್ತು ನಮಗೆ, ಹಂಗೆ ಹಿಂಗೆ, because opposite ಇದು. ಆಮೇಲೆ ಅಗೇನ್ಸ್ಟಾಗಿ ಶಿವಾನಂದ ಪಾಟೀಲ್ ವಿರುದ್ಧನೂ ಮಾತಾಡಿದ್ದಾರೆ, ಎಂ.ಬಿ. ಪಾಟೀಲನ ವಿರುದ್ಧನೂ ಮಾತಾಡಿದ್ದಾರೆ. ಸೊ ಇಷ್ಟು ಒಂದು ಟ್ರ್ಯಾಕ್ ರೆಕಾರ್ಡು, ಹೇಳ್ಕೊಳ್ಳೋ ಅಂಥ ಕೆಲಸಗಳು ಮಾಡಿಲ್ಲ. ಸೊ ಎಂತೆಂಥ ಬಸವರಾಜ್ ಹೊರಟ್ಟಿ ಅವರು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮಂತ್ರಿ ಆದಾಗ ಅಬ್ದುಲ್ ಕಲಾಂ ಅವರು ಬೆನ್ನು ತಟ್ಟಿ ಹೋಗಿ ಹೋದಂಥ ಒಂದು ಇದು ಅದು. ಅವರು ಅದನ್ನೇ ಹೇಳಿದ್ದಾರೆ, ನಾವು ನೋಡಿದ್ದೀವಿ. ಅಂಥವರೆಲ್ಲ ಆಗಿದ್ದರು. ಸೊ ಇವ್ನಿಗೆ ಏನು ಅಂತ ಕೊಟ್ಟಿದ್ದಾರೆ ಗೊತ್ತಿಲ್ಲ. Is also one of the waste and ಅಯೋಗ್ಯ ಮಂತ್ರಿ ಲಿಸ್ಟಲ್ಲಿ ಇವರು ಒಬ್ಬರು ಬರ್ತಾರೆ. ಸೊ 13ನೇ ಸಚಿವಂದು ಇದು. ಸೊ 10ಕ್ಕೆ ಏನು ಕೊಡಬೇಕು ಅನ್ನೋದು ಗೊತ್ತಾಗಲ್ಲ. ಬಟ್ ನಿಮ್ಗಳಿಗೆ ತಿಳಿಸ್ತಾ ಇದ್ದೀನಿ, ಯಾರು ಏನು ಮಂತ್ರಿಗಳಿದಾರೋ ಇಲ್ವೋ, ಸತ್ತಿದಾರೋ ಬದುಕಿದಾರೋ ಅಥವಾ ಏನು ಕತೆ ಇವ್ರದ್ದು ಅಂತ. ಸೊ ನಮಸ್ಕಾರ ಸ್ನೇಹಿತರೆ, as usual it's Karthik signing off. ನಮಸ್ಕಾರ.